ಬೆಂಗಳೂರು: ಕರ್ನಾಟಕದ ಪ್ರೀಮಿಯರ್ ಇಂಡೋರ್ ಅಮ್ಯೂಸ್‌ಮೆಂಟ್ ಪಾರ್ಕ್ ಲುಲು ಫಂಟುರಾ ಇತ್ತೀಚೆಗೆ 8ರಿಂದ 15 ವರ್ಷದ ಮಕ್ಕಳ ಅಸಾಧಾರಣ ಕೌಶಲ್ಯಗಳನ್ನು ಪ್ರದರ್ಶಿಸುವ ಉದ್ದೇಶದಿಂದ ಲಿಟಲ್ ಸ್ಟಾರ್ ಎರಡನೇ ಆವೃತ್ತಿಯನ್ನು ಆಯೋಜಿಸಿದೆ. ಈ ರೋಮಾಂಚಕ ಕಾರ್ಯಕ್ರಮವು ಯುವ ಪ್ರದರ್ಶಕರಿಗೆ ತಮ್ಮ ಪ್ರತಿಭೆಯನ್ನು ಪ್ರದರ್ಶಿಸಲು ಆಕರ್ಷಕ ವೇದಿಕೆಯನ್ನು ಒದಗಿಸಿದೆ. ನೃತ್ಯ, ಹಾಡುಗಾರಿಕೆ ಮತ್ತು ಸಂಗೀತ ವಾದ್ಯ ನುಡಿಸುವಿಕೆಯ ಕ್ಷೇತ್ರಗಳು, ಪ್ರತಿ ವಿಭಾಗಕ್ಕೂ ಮೀಸಲಾದ ವಿಭಾಗಗಳೊಂದಿಗೆ. ಸ್ಪರ್ಧೆಯು ಭಾರತದಾದ್ಯಂತ ವೈವಿಧ್ಯಮಯ ಹಿನ್ನೆಲೆ ಮತ್ತು ರಾಜ್ಯಗಳಿಂದ ಬಂದ ಮಕ್ಕಳಿಂದ 1,000 ನಮೂದುಗಳ ಪ್ರಭಾವಶಾಲಿ ಪೂಲನ್ನು ಸೆಳೆಯಿತು, ಎಲ್ಲರೂ ತಮ್ಮ ಗಮನಾರ್ಹ ಸಾಮರ್ಥ್ಯಗಳನ್ನು ಪ್ರದರ್ಶಿಸಲು ಉತ್ಸುಕರಾಗಿದ್ದಾರೆ. ಆಯ್ಕೆ ಪ್ರಕ್ರಿಯೆಯು ಕಠಿಣವಾಗಿತ್ತು, ಸಂಪೂರ್ಣ ಆಡಿಷನ್ ಸುತ್ತಿನಿಂದ ಪ್ರಾರಂಭವಾಯಿತು, ನಂತರ ಸೆಮಿಫೈನಲ್ ಹಂತವು ಪ್ರತಿಭಾವಂತ ಪೂಲನ್ನು ಮತ್ತಷ್ಟು ಕಡಿಮೆಗೊಳಿಸಿತು. ಗ್ರ್ಯಾಂಡ್ ಫಿನಾಲೆ, ಇವೆಂಟ್ನ ಪರಾಕಾಷ್ಠೆ, ಫೈನಲಿಸ್ಟ್ಗಳು ವೇದಿಕೆಯನ್ನು ತೆಗೆದುಕೊಂಡು ತಮ್ಮ ಮೋಡಿ ಮಾಡುವ ಪ್ರದರ್ಶನದಿಂದ ಪ್ರೇಕ್ಷಕರನ್ನು ಆಕರ್ಷಿಸಿದರು. ವಿಜೇತರು ಬಹುಮಾನದ ಮೊತ್ತ ಸೇರಿದಂತೆ 1 ಲಕ್ಷ ಮೌಲ್ಯದ ಉಡುಗೊರೆಗಳನ್ನು ಪಡೆದರು. ಮೊದಲ ರನ್ನರ್ ಅಪ್ ಬಹುಮಾನದ ಮೊತ್ತ ಸೇರಿದಂತೆ 50,000 ಮೌಲ್ಯದ ಉಡುಗೊರೆಗಳನ್ನು ಪಡೆದರು ಮತ್ತು ಎರಡನೇ ರನ್ನರ್ ಅಪ್ ಬಹುಮಾನದ ಮೊತ್ತ ಸೇರಿದಂತೆ 25,000 ರೂಪಾಯಿ ಮೌಲ್ಯದ ಉಡುಗೊರೆಗಳನ್ನು ಪಡೆದರು.
I don't ever slow up, no, I don't take shit. I got no love for the fakeness. If you wanna play tough and wanna hate this, I'll always show up.
I don't ever slow up, no, I don't take shit. I got no love for the fakeness. If you wanna play tough and wanna hate this, I'll always show up and make a statement. I don't ever slow up, no, I don't take shit. I got no love for the fakeness. If you wanna play tough and wanna hate this, I'll always show up and make a statement. Everything I do so instinctive and so passionate. Every word I move so descriptive like an adjective. I got a vendetta against people who patented being negative when you should be getting after.
Second runner-up is Ishayu.
So the first runner-up goes to Samarath Rai.
First runner is India Das.
This is like amazing. Thank you again, Funtura and Lulu Mall.
I feel very happy getting this opportunity to perform and I'm the winner.